ತರಬು ಗಾಡಿ ಹೇಳ್ತೀನಿ. ಯಾಕಪ್ಪ ಅಂದ್ರ ಪ್ರಥಮದಲ್ಲಿ ಬಂದು ಈ ಮೂರನೇ ಸಂಜೆನ ನಮಸ್ಕಾರ ಹೇಳುತ್ತಾ.
ಯಾಕ್ರಪ್ಪ? ಏನಾಯ್ತ್ರಿ? ಹೌದು, ಇಟ್ಟಲಾಕ ಮೂರನೇ ಸಂದ.
ಸರ್ಜೋಡಿ ಕಲಾವಿದರ ಬಹಳ ಚಂದ ಮಾತಾಡಿ, ಬಹಳ ಚಂದ ಜಿಗಿದಾಡಿ.
ಹೌದು. ಹಾ ಹಾ ಹಾ.
ಅವ್ರವ್ವ ಹೆಚ್ಚತ್ ಹೇಳಿ
ಅವ್ರ ಮಮ್ಮಿ ಹತ್ತತ್ ಹೇಳಿ ಹೌದಾ?
ಹೋಗಿ ಕೂತ್ ಬಿಟ್ಟಾರು. ಏನ್ ಹೇಳುದಪ್ಪ ಅಂದ್ರ
ಏನ್ರಿಪ್ಪ?
ಹನುಮಂತನ ಸರ್ಜೋಡಿ ಕಲಾವಿದರು ಬಹಳ ಶೇನ್ಯಾರ.
ಆಹಾ. ಹೌದಾ?
ಬಹಳ ಒಳ್ಳೆಯವರ.
ಹೌದ್.
ಅವ್ರ ಏನ್ ಹೇಳುದಪ್ಪ ಅಂದ್ರ ಒಂದ್ ಮಾತತ್ ಹೇಳ್ರಿ ಅವ್ರ.
ಏನ್ರಿಪ್ಪ? ಆಹಾ, ಏನ್ರಿಪ್ಪ?
ಯಾಕಪ್ಪ ಅಂದ್ರ ಅವನ ಮೂವತ್ತು ನೋಡ ಮಂಗ್ಯಾನ ಗತಿ ಆಗೈತತ್ತ.
ಆಹಾ. ಹೌದು.
ಯಾಕಪ್ಪ ಅಂದ್ರ ಮಂಗ್ಯ ಅಂದ್ರ ತಪ್ಪು ತಿಳ್ಕೊಕ್ ಹೋಗ್ಬೇಡ.
ಹಾ.
ಮಂಗ್ಯಾಗ ಒಂದ್ ಗಂಡ ಮಂಗ್ಯಾನು ಬೇಕ, ಒಂದ್ ಹೆಣ್ಣು ಮಂಗ್ಯಾನು ಬೇಕ.
ಹೌದಾ?
ಮಂಗ್ಯ ಆಗಿದಕ್ಕ ನಿನ್ನ ಮಾತಿಗೆ ನಿನಗ ಅಲ್ಲೇ ಮತ್ತ. ಯಾಕಂದ್ರ ಇದ 18 ಪುರಾಣದಾಗ ಹಿಂಗ ನಿಂಗ್ ದುಷ್ಟ ಅಂತ ಹೇಳತ್ತಾನೆ.
ಹೌದಾ?
ಮಂಗ್ಯ ಏನಿ ಮಂಗ್ಯ ಅಂದದಿ.
ಹೌದ್.
ಹಾ, ಜೋಡ್ದವ ಅಯ್ಯಪ್ಪ. ಅಕ್ಕಿನ ಏನ್ ಕೇಳ್ಬೇಕಾಗಿತ್ತಿ? ಗಂಡ ಮಂಗ್ಯ ಸತ್ರ ಗುಡಿ ಕಟ್ತಾರೋ ಹಣಮಪ್ಪ ಅಂದ್ರ, ಹೆಣ್ಣು ಮಂಗ್ಯ ಸತ್ರು ಗುಡಿ ಕಟ್ತಾರೋ ಹಣಮಪ್ಪ ಅಂದ್ರ ಏನ್ ಹನುಮವ ಅಂದ್ರ ನಕಿಗೆ?
ಹಾ ಹಾ ಹಾ. ಹಾ.
ಏಯ್ ದುಬದಾಗ.
ಹೌದಾ?
ಈಕಿ ತಗದಾಳ ಎಂತ ಸೆಕಲ ನೋಡಿ ಇಲ್ಲಿ ಬಂದ.
ಕಾಲಾದಿ ಬೇರೆ ತಗದಾರ ಇವ್ರು.
ತಗದಯ್ಯ ಅಂತನ.
ಹ್ಮ್.
ಹನುಮಪ್ಪ ಯಾಕಂದ್ರ ಮಂಗ್ಯ ಅಂತ ನೀನು ಬಾಯಲ್ಲಿ ನೀನ ಅಂದೆ. ಇವನು ಮಾರಿ ನೋಡಿ ಮಂಗ್ಯಾನಗೈತೆ ಆಗೈತಿ. ಯಾಕಂದ್ರ ನಮ್ಮ ಅಪ್ಪನ ಮಾರಿ ಮಂಗ್ಯಾನಾಗೈತೆ.
ಹೌದು, ಮಂಗನಿಂದ ಮಾನವ.
ಮಾನವ ಯಾಕಂದ್ರ ನೀ ದಾನವ ತಿಳ್ಕೊ ಅದ್ರಾಗ ಒಂದು ಮಾತು ಹೇಳ್ತಾನ.
ಆಹಾ.
ಈ ಮಂಗನಿಂದ ಮಾನವ ಆಗೈತಿ ಅಂದ್ರ ಈ ಮಂಗ್ಯ ಸತ್ರ ಏನ್ ಮಾಡ್ತಾರೋ ಹನುಮಂತ ಒಂದು ಗುಡಿ ಕಟ್ಟ್ಯಾರ.
ಹೌದ್.
ಗುಡಿ ಕಟ್ಟ್ಯಾರೋ ಜಗತ್ತಿನ ಒಂದು ಕೀರ್ತಿ ಉಳ್ದತ್ತೆ ನಮ್ಮ ಅಪ್ಪನ ಹನುಮಪ್ಪಂದ.
ಹೌದಾ?
ಹನುಮಪ್ಪಂದ ಕೀರ್ತಿ ಉಳ್ದತ್ತೆ. ಹೆಣ್ಣು ಮಂಗ್ಯ ಸತ್ರ
ಹಾ.
ಹೌದು ನಮ್ಮ ಕಾಕ ಹುಟ್ಟ ಹುಟ್ಟಬೇಕಂತ ಊರಾಗ ನಿನ ಕೇಳಕಿನ ಮೂಗ್ ಹಿಡಿದು ಕೇಳಿ ನೊಮ್ಮೆ ಇದಕ್ಕ ಮೂಗಾರ ಹರ್ಚೊಮ್ಮೆ ಚರಕ್ಕನ ಕುಡುವರ್ ನೋಡ.
ಹೌದ್.
ಹೋಗ್ಲಿಕ್ಕೆ ಸೊಂಟ್ರ ಕಾಯಿಗೆ ಮೈ ಹೊಯಾರ್ಸ್ಕೊತ.
ಹೌದಾ?
ಅದಕ್ಕ ಹೇಳ್ತಾನೆ ಕೇಳ.
ಹಾ.
ಮೊದಲ ಹೆಂಗಸರ್ ಬುದ್ಧಿ ಮೊಣಕಾಲ್ ತಳಗ್ಯಪ್ಪ.
ಹೌದ್.
ಹತ್ರ ಮೊದಲು ಮುಂದೆ ಬಿಡುವಂಗಿಲ್ಲ.
ಹಾ.
ಏನಿದ್ರು ಏಕ್ಬಾರ್ದು ಹೋತ ಕಡೆ ನಂದ ಹವಾ.
ಹೌದ್.
ಆಕಿ ಹಿಂದಿಂದ ನಾ ಮುಂದ ಮುಂದ.
ಹೌದಾ?
ಇದ್ದಂಗ ಆಕಿ 2 ಗಂಟೆ ಎಬ್ಬಿದಂಗ.
ಹಾ.
ಅದಕ್ಕ ಹೇಳ್ತನ, ಯಾಕಂದ್ರ ನಾ ಹೇಳ್ದಂತ ಕೇಳು ಕರ್ತವ್ಯ ನಿಂದತ್ತೆ.
ಹೌದಾ?
ಕುಂಡ್ರ ಅಂದ್ರ ಕುಂಡ್ರಬೇಕು, ಏಳಂದ್ರ ಏಳ್ಬೇಕು, ಮಣ್ಕೊ ಅಂದ್ರ ಮಣ್ಕೋಬೇಕು, ತಿನ್ನಂದ್ರ ತಿನ್ಬೇಕು, ಒಲಿ ಮುಂದೆ ಕುಂಡ್ರ ಅಂದ್ರ ಕುಂಡ್ರಬೇಕು. ದುಬ್ಬದಾಗ ಎರಡು ಗೊತ್ತಾ ಗುದ್ರೆ ಗುದಿಸ್ಕೊಂಡ್ ಕಸಿನ್ ತುಂಬಾ ಚಪಾತಿ ತೀಡ್ತಿರ್ಬೇಕು ಒಲಿ ಮುಂದೆ ಕೂತ್.
ಹೌದಾ?
ಇಂತ ಯಾರ್ದ?
ಯಾರ್ದು?
ಈಕಿ ನಿಡ್ಗುಂದಿ ಆಕಿ ಬಂದಾಳ.
ಹ್ಮ್.
ನನ್ನ ಪೂಜಾ.
ಹೌದು, ಯಾರು?
ಪೂಜಾ.
ಹೌದಾ?
ಈಕಿನ ಎಲ್ಲಿ ಪೂಜೆ ಮಾಡುನು?
ಎಲ್ಲಿ ಮಾಡ್ಬೇಕೈತಿಪ್ಪ?
ಆಯ್ಕು ನಮ್ಮಕ್ಕಿನ, ಆಕಿ ನಮ್ಮಕ್ಕಿದಾಳ, ನೀ ಕಜಿ ಮಾಡು ತಳ್ಕೊಂಡಿ.
ನೀ ತಳ್ಕೊಂಡು ಹಾಕಿ ನಮ್ಮಕ್ಕಿದ ನೀ ಯಾಕೆ ಕಜ್ಜಿ ಮಾಡೋದು? ಅಲ್ಲಿ ಯೂಟ್ಯೂಬ್ ಮಾವದ ಅಂತ ತಳ್ಕೊಂಡು ನೀ ತಲೆನೇ ಬರ ಆಯ್ತಾ ಇದೆ. ನಾ ಹೇಳ್ತೀನಿ ಕೇಳು, ಇನ್ನ ಭಾಳ ಐತಪ್ಪ, ಇನ್ನು ಹೋದಾಗ ಹೋದಾಗ ರೇಂಜ್ ಹೇಳ್ದಪ್ಪ ನೋಡಿಕ್ಯ.
ಹಾ ಹಾ. ಹೌದ್.
ಯಾಕಂದ್ರ ಇಲ್ಲಿ ಏನ್ ಕುಡಿಸ್ಯಾರು ಶಿವಶಕ್ತಿ ಒಕ್ಕೋದಂದ್ರ ಗಂಡ ಐತಿ ಪರಮಾತ್ಮನ ಪಾರ್ವತಿನ ಕುಡಿಸ್ಯಾರ.
ಹೌದ್. ಹೌದಾ?
ಇಲ್ಲಿ ಏನ್ ನಡಿಬೇಕಾಗಿತ್ತು? ಗಂಡ ಹೆಂಡತಿ ಒಕ್ವಾದ ನಡಿಬೇಕಾಗಿತ್ತಿ.
ಗಂಡ ಹೆಚ್ಚ, ಹೆಂಡತಿ ಹೆಚ್ಚ.
ಏನ ಅಜ್ಜ ಹೆಚ್ಚು, ಏನ್ ಆಯಿ ಹೆಚ್ಚು, ಏನ್ ಮುದುಕ್ ಹೆಚ್ಚು, ಏನ್ ಮುದುಕ್ ಹೆಚ್ಚು,
ಹೌದು. ಹೌದು. ಏನ ಅನ್ನ ಹೆಚ್ಚು, ಏನ ವೈನಿ ಹೆಚ್ಚು?
ಕಿಂಗ್ ಕುಡಿಯತಿ.
ಹಾ.
ಇದ್ರೊಳಗನ ಈಕೆ ಏನ್ ಮಾಡತ್ತಾಳಪ್ಪ ಅಂದ್ರ ತಂದ ಕಸಿಂದ ಸೈಡ್ ಇಡತ್ತಾಳ.
ಹಾ.
ಸೈಡ್ ಇಟ್ರ ಪೂಜಾ ನಿನಗೆ ಹೇಳ್ತನು,
ಏನಾಕತಿ?
ನೀ ಏನ್ ಕೇಳ್ತಿ? ಈಚ ಕಡೆ ನಮ್ ಗುರುಗಳು ಬಂದಾರಲ್ಲ, ನಿನ್ನ ಮಗನ ತೇಕ ಸ್ವಾಮಾನಿಲ್ಲ ಸ್ವಾಮಾನಿಲ್ಲ ಅಂತ ತೆಗೆದು ತೋರ್ಸದೇನ
ಹಾ. ಹೌದು. ಹೇಳು ಅಪ್ಪ.
ಪುರಾಣ.
ಪುರಾಣ ನಾ. ಹ್ಞೂ.
ತಪ್ಪು ತಿಳ್ಕೊಂಡಿ ಯಪ್ಪ, ತಳಗ ಸಿಕ್ಕರ್ ಸ್ಯಾಂಡಿಗೆ ತಿರಿ ಅಪ್ಪ ಕಡೆ.
ಪುರಾಣ ಅಟ್ಟೆ ತೋರ್ಸು.
ನಿನ್ ಲುಂಗಿ ಬರೈತೆ ಅಲ್ಲಿ ಹಿಡಿಯೋದಾಗಿರ್ ತಳಗ ಬಾಯಿ ಕಡೆ. ನಾ ಯಾಕೆ ಹೇಳತ್ತನಿ, 18 ಪುರಾಣದಾಗ ಒಂದೊಂದು ವಿಷಯ ಬರ್ದಿಟ್ಟಾರ.
ಇಟ್ಟಾರ.
ಯಾಕೆ ಬರ್ದಿಟ್ಟಾರ ಗೊತ್ತೇನವ್ರ?
ಯಾಕ್ರಿಪ್ಪ?
ಅವನೇ ಸುಮ್ ಸುಮ್ಕ ಬರ್ದಿಟ್ಟಿಲ್ಲ ಪೂಜಾ.
ಹಾ.
ಹಿಂದಾಗುದ ಮುಂದಾಗುದ ಸುದ್ದಿ 18 ಪುರಾಣದಾಗ ಬರ್ದಿಟ್ಟಾರ.
ಹೌದಾ?
ಅದನ್ನ ನೀವು ಓದ್ಕೊಂಡ ಕಸಿಂದ ಇಂಥ ದೈವಕ್ಕೆ ತಿಳಿಸೋದು ನಿನ್ನ ಕರ್ತವ್ಯ ಐತಿ.
ಹೌದ್.
ಅರ್ಧ ಮೂರ್ಧ ಹರೆ ಬಂದಿದ್ದು ಕರೆ, ಕೌಂದಿ ಹಸಕ್ ಹೋಗಿ ಕಡ್ತಾ ತಿಂದಿದ್ದು ಕರೆ, ಹಿಂಗ್ ಮಾಡಕ್ ಹೋಗ್ಬೇಡ ನೀ.
ಹ್ಮ್.
ನಾನು ಮುಂದೆ ಡೊಂಗಿಕ್ ನೀಡಿದಿಲ್ಲ, ಏಕ್ಬಾರ್ದು ಹೋತ ಕಡ ನಂದೆ ಏನಾದ್ರು ಬಡ್ತ ಒಟ್ಟ ಏಕ್ಬಾರ್ದು ಹೋತ ಕಡ.
ಹೌದ್. ಹೌದಾ?
ಒಡರಟ್ಟಿ ರಾಮಚಂದ್ರ ಶಿಷ್ಯ ಅದಾನಿಪ್ಪ ಅಂದ್ರ ಅಲ್ಲಿ ಟಚ್ ಮಾಡಕ್ ಹೋಗ್ಬೇಡ, ಈ ಕಡೆ ಬಾ ನನ್ನ ಕಡೆ.
ಹಾ. ಹೌದು.
ಅಲ್ಲಿ ನಮ್ಮ ಅಪ್ಪನ ಕಡೆ ಹೋಗ್ಬೇಡ, ಅಲ್ಲಿ ಅವನ್ ದೊಡ್ಡ ಪೈಪ್ ಲೈನ್ ಐತಿ, ಈ ಕಡೆ ಬಾ.
ಹಾ. ಹೌದ್.
ಅಲ್ಲಿ ಚಾರಿ ಹೋಗ್ಬೇಡ, ತಿನ್ನಿ ಕಡೆ ಬಾ.
ಹಾ.
ನಿನ್ನ ಹೇಳ್ತೀನಿ ಕೇಳು, ಯಾಕಂದ್ರ ಸ್ವಾಮಾನಿಲ್ಲ ಅಂದಕ್ಕೆ.
ಹಾ. ಹೌದ್.
ಮತ್ತೊಂದ್ ಮಾತಂದ್ರ, ಕರಿಮಣಿ ಮಾಲಕ ನೀನಲ್ಲ,
ಏನ್ರಿಪ್ಪ? ಏನಿಲ್ಲ.
ನನ್ನ ಮಗಲಾಗ ಕುಂತ ತಾಳಿ ಕತ್ಕೊಂಡ್ ಯಾಕ ಗಡಿದಿರಿ? ಅಯ್ಯಪ್ಪ ಹಂಗ ಮಾಡ್ಬೇಡ. ಇಬ್ಬರು ಕೂಡ ಒಂದು ತಾಳಿ ಪೋಣಿಸ್ಬೇಕಾರೆ ಯಪ್ಪ ಈಗ ಸತ್ತ ಅಂದ್ರ ಹಾಕಿಸಿಂದ ಮದುವೆ ಈಗ ಸದ ಶಿವಶಕ್ತಿ ಹೋಗೋದಂದ್ರ ಹಂಗ ನಡ್ದೈತಿ.
ಹೌದಾ?
ಇಲ್ಲಿ ಕರ್ಸ್ಯಾರ ಪಾಡಿ ಬಿಟ್ಟಿ ಊರಿಗೆ ಅಂದ್ರ ನಮ್ಮನ ಇವ್ರೇನ್ ಹಂಗ ಕರ್ಸಿಲ್ಲ.
ಹಾ. ಹೌದ್.
ಪೆಂಡೋಲ್ ಬರ್ದಾರ ನಾವು ಬರ್ಕತ್ತ ಮೊದಲ, ಹಣಮತ್ ನಾವು ಬರ್ಕತ್ತ ಮೊದಲ ಮೈ ಕಚ್ಚಾರ, ಅಡಿಗೆ ಮಾಡ್ಯಾರ, ದೇವ್ರ ಬಂದು ಕೂತಾವ, ಅಕ್ಕಿ ಕಾಳು ಹೋಗ್ಯದ ಏನ್ ತಡ ಐತಿ.
ಹಾ. ಪೆಂಡ. ಹೌದ್. ಮಾಡ್ಯಾರ. ಗೊತ್ತಾವ್. ಹೌದಾ?
ಬಟ್ಟಿಗೆ ಹಾಕಿಸಿಂದ ಕರ್ಮಣಿ ಪುಣಸಾಕ ನನ್ನ ನಿನ್ನ ಕೂಡಿ ಜಗಲಿ ಮುಂದ ಕಂಬಳಿ ಮ್ಯಾಲ ಹಾಯಿಸಿ ಕುಣಿಸ್ರ ಕಂಬಳಿ ಇದನ್ನ ಕಂಬಳಿ ಮ್ಯಾಲ ಕೂತ್ ಕಸಿಂದ ಕರ್ಮಣಿ ಪುಣಸುತ್ನಾಗ ಎಲ್ಲಿ ಹೋಗಿದ್ಯೋ ನನಗದಡಿ.
ಹೌದಾ?
ಅಚ್ಚ ಕಡೆ ನಿನ್ನ ಕೈಯಾಗ ಕೊಟ್ಟಿರು ದಾರ, ಅಚ್ಚ ಕಡೆ ನನ್ನ ಕೈಯಾಗ ಕೊಟ್ಟಿರು, ಪೋಣಸುತ್ನಾಗ ಎಲ್ಲಿದ್ದೆ ಕರಿಮಣಿ ಮಾಲಕ ನೀನಲ್ಲ ಅಂತಿ.
ಹಾ.
ಕೊಳ್ಳಾಗನೆ ಅವಾಗ ಕರಿಮಣಿ ಬದತ್ಲೆ ಅವಾಗ ನಿನ್ನ ಮಾಲಕ ನಾನ.
ಮಗ್ಗಲ್ದಾಗರ ಐತೇನಿಲ್ಲ?
ಮತ್ ತಗದಾಳಿಕೆ ಇವ್ ಮಾಲಕ ಅಲ್ಲತ್ತ.
ಹಾ.
ಮಾಲಕ ಅಲ್ಲದ ಹೆಂಗ ಮಾಮ ಅಂದಿ?
ಹಾ.
ಯಪ್ಪ ಹಂಗಿಲ್ಗಪ್ಪ ನೀ ತಡ್ಕೊ ಹೇಳ್ತಾನೆ. ಈಕಿದ ಕರಿಮಣಿ ಅಂದ್ರ ಕರಿಮಣಿ ಅಂದ್ರ ನನ್ನ ತಲೆ ಬಾವು ಆತೈತೆ.
ಹಾ.
ಇದ್ರ ಕರಿಮಣಿಯಾಗ ಭಾಳ ನಮೂನಿ ಐತೆ.
ಹೌದ್.
ಯಾಕಂದ್ರ ಒಂದ್ ವಿಷಯ ಹೇಳ್ತೀನಿ ಕೇಳಿ ನಿನಗ.
ಏನ್ರಿಪ್ಪ?
ಕರಿಮಣಿ ಮಾಲಕ ನೀನಲ್ಲ ಅಂದದಿ, ಮುಂದಿನ ಸಂದಿಗೆ ನೀನು ತಿಂಡಿ ಇತ್ತಂದ್ರ ಹೇಳ್ಬೇಕ, ಕರಿ ಶಾಣಕ್ಕಿದ್ರೆ ಹೇಳ್ಬೇಕ.
ಹಾ. ಹೌದ್.
ಕರಿಮಣಿ ಪೋಣು ಸುತ್ತನಾಗಿ ನೀವು ಒಬ್ಬಕ್ಕೆ ಪೋಣಿಸಿರ್ಬೇಕು, ನೀನು ಕೊಳ್ಳಾಗ ನೀನು ಕಟ್ಕೊಂಡಿರ್ಬೇಕು, ನಾ ಮಾಲಕನ ಅಲ್ಲ.
ಹಾ.
ನಿನ್ನಗ ಜೋಡಿ ಕೂಡಿಸಿದ ಕರಿಮಣಿ ಪೋಣಿಸಿ ನಿನ್ನ ಕೊಳ್ಳಾಗ ನಾ ಕಟ್ಟೆಲ್ಲ ಮಾಲ ಒಟ್ಟವ ಕರಿಮಣಿ ಕರೆ ಕರೆ ಮಾಲಕ ನಾನಾತನ ಹಿಂಗದು ಹೇಳ್ತಾನ.
ಹೌದ್.
ಮತ್ತ ಈಗ ಲೌಕಿಕದಾಗೂ ಹಂಗೈತಿ, 18 ಪುರಾಣದಾಗ ಹಂಗೈತಿ.
ಹೌದಾ? ಹೌದ್.
ಪರಮಾತ್ಮನ ಪಾರ್ವತಿ ಮದುವೆ ನಡಿಬೇಕಾರ ಕರಿಮಣಿ ಇಬ್ಬರು ಕೂಡಿ ಪೋಣಿಸ್ಯಾರ.
ಹೌದ್.
ಇದ ಧರಣಿ ಮೇಲೆ ಪೋಣಿಸ್ಯಾರ.
ಹೌದಾ?
ಮತ್ತೆಲ್ಲ ಬಿಟ್ಟಾಳು ಜುಟ್ಲ ಹಾಚಾಡ್ಕೋತ ಕೋತಾಂಬ್ರ ಸೂಡ್ನ ಹತ್ತಕ್ಕೆ ಕರಿಮಣಿ ಮಾಲಕ ನೀನಲ್ರಿ ಅತ್ತ.
ಹಾ.
ಏನ್ ತಗದ ಸೆಕ್ಕಲ್ಲ, ಎಲ್ಲಾರ ಮುಂದೆ ಹಚ್ಚಿ ಮಾಮನ ಮುಂದೆ ಹಚ್ಚಬೇಡ, ಮುಗುಳ್ಕೊಂಡು ಮಾವನ ಮುಂದ ಬರೇ ದೋತ್ರ ಚಾಳಿಲಿ ಬಡ್ದ ಜಿಗದ್ ಶಡದಿ.
ಹಾ. ಹೌದಾ? ಹೌದ್.
ಒಂದ್ ಮಾತು ಹೇಳ್ತನೋ ಯಾ ಇಲ್ಲಪ್ಪ ಬೇಡ ಅಂದ್ರೆ ಹಂಗ ಇಲ್ಲಗಪ್ಪ. ಅವ್ರ ಅಂದದ ಅನ್ಸ್ಕೊಂಡ್ ಹೋದ್ರ ಮತ್ತೆ ತಲೆ ಮೇಲೆ ಬಂದ್ ಕೊಡ್ತಾರ, ನಿನಗೆ ಗೊತ್ತಾಗುದಿಲ್ಲ.
ಹಾ. ಹಾ.
ಯಾಕಂದ್ರ ಒಂದ್ ಮಾತು ಹೇಳ್ತನ, ಅವ್ರಂತ ಬಲ್ಲವ್ರ ನಾವಲ್ಲ ಹನುಮಂತನ, ನಮ್ಮದು ಇತ್ತಿತ್ತಲ ನಡೆದ ಮೇಲೆ ಇದ ಕಲಾ ಸಂಘ ಇತ್ರಾಗ ಅವ್ರ ತಲೆ ಬೆಳಗಾಗಿ ಹೋತ.
ಏನ್ರಿಪ್ಪ? ಹೌದ್. ಹೌದಾ? ಹೌದ್.
ನಮಗ ಭಗವಂತ ಎಟ್ಟು ಕೊಟ್ಟ ನಮ್ಮ ಅಪ್ಪ ಮಾಳಪ್ಪ
ತಲಿ ಬೆಳಗಾದ್ರು ಯಾರಿಗ್ ಗೊತ್ತಾಗ್ಬಾರ್ದು, ಕಲರ್ ಹಚ್ತಾರ ಮತ್ತವ್ರು.
ಇರ್ಲ. ಯಾಕಂದ್ರ ಅವ್ರಂತ ಬಲ್ಲವ್ರು ನಾವಲ್ಲ. ಇನ್ನೊಂದು ಮಾತಂದಾರ, ಏನಂದಾರಪ್ಪ ಅಂದ್ರ
ಹೌದ್. ಏನ್ರಿಪ್ಪ?
ಆಗಲೇ ಒಂದ ನಮ್ಮ ತಳಕುತ್ತ
ಹಾ.
ನಮ್ಮ ಸಂಪತ್ತ
ಹಾ, ಪಿಲ್ಯ.
ಆ ಒಂದು ಮಾತು ಹೇಳಿದ.
ಏನ್ರಿಪ್ಪ?
ಯಾಕಂದ್ರ ಮಾತಾಡೋ ಮಾತ ಭಾಳ ಶನಿಯಾರ್ದಾರ ಅವ್ರ ಗುರುಗಳ.
ಏ ಭಾರಿ ಕಲಾವಂತರು ಅವರು.
ಒಳ್ಳೆ ಒಳ್ಳೆ ಕಲಾವಿದ್ರನ್ನ ತಂದು ಕುಡಿಸಿರ್ತಾಳಕ್ಕೆ.
ಹಾ.
ಮತ್ತ ಅಲ್ಲಿ ನೋಡ್ಲ ಹೆಂಗ್ ಕೂತ ನಾವು ತಂಬಾಕು ಮುಚ್ಕೋ. ತಂಬಾಕದಂದ್ರ ನೀನ್ ಅದ್ರ ತಿಳಿಬೇಡ.
ಹೌದು ಹೌದು, ಗಂಡು ಮಕ್ಕಳಾಗಿ ತಂಬಾಕು ತಿನ್ನತ್ತಾರೆ ಅವ್ರು, ಹೆಣ್ಣು ಮಕ್ಕಳಾಗಿ ತಂಬ.
ಈ ತಂಬಾಕು ಹುಟ್ಟಬೇಕಾದ್ರೆ ಈ ಭೂಮಿ ತಲೆ ಮೇಲ ನಮ್ಮಪ್ಪ ಬಸವಣ್ಣ ಅಂದ್ರ ಹುಟ್ಟೈತಿ ಈ ಜಗತ್ತಿನ್ಯಾಗ.
ಹಾ. ಹೌದಾ? ಹಾ.
ಈ ತಂಬಾಕ ಇರ್ಲಿಕ್ಕಂದ್ರ ಬಸವಣ್ಣಗ ಹುಚ್ಚು ಯಾಕೆ ಸುರ್ಕ ಜಾಗ ಒಟ್ಟ ಬಿಡ್ತಿರ್ಕಿಲ್ಲ ಇವ್ ರೈತ.
ಹೌದ್.
ಹಂಗ ಬರ್ತ ನಮ್ಮ ಅಪ್ಪಗ ಬಸವಣ್ಣಿಗಿತ್ತ ಪರಮಾತ್ಮ ಹುಟ್ಟಿಸಿಬಿಟ್ಟಾನ ಇದನ್ನ ತಂಬಾಕ.
ಹೌದಾ?
ತಂಬಾಕು ನಂದ, ನಿಂದೇನು ಸುಣ್ಣು ನಂದ, ನಿಂದೇನ್ ಹತ್ರ ಏನೂ ಇಲ್ಲ.
ಹೌದ್. ಹೌದ್. ಇಲ್ಲ.
ಯಾಕಂದ್ರ ತಂಬಾಕು ತಿನ್ಬೇಕಾರ ಒಂದು ದುಷ್ಟಾಂತೈತೆ.
ಹಾ.
ತಂಬಾಕು ಈ ಭೂಮಿ ಹೊಡಿಬೇಕಾರ ಮೊದಲ ಈ ಭೂಮಿ ಅಂದ್ರೆ ಹೆಣ್ಣ, ಈ ಭೂಮಿ ಅಂದ್ರೆ ಹೆಣ್ಣ ಅಂತ ಹೇಳ್ತಾಳೆ ಮುಂದಿನ ಸಂದಿಗೆ.
ಹಾ. ಹೌದ್.
ಈ ಗಳೆ ಈ ಭೂಮಿ ಹೆಂಗೆ ತಗೋತೇನಿದ, ಇದಕ್ಕೆ ಆಕಾರ ಅನ್ನೋದು ಇದ್ರಿಕಿಲ್ಲ ಹನುಮಂತನ ಹೆಂಗೆ ಎತ್ಕೋತೇನೆ, ಅತ್ತೊಂದು ಎತ್ತೊಂದು ಒಟ್ಟ ವಂಕ ಡಿಂಕ ಇದ್ಲಿಕ್ಕೆ ಇದು ಸುದ್ದ ಮಾಡಿ ಒಂದು ಲೆಕ್ಕಕ್ಕೆ ತಂದ್ ಕಸಿಂದ ಈಗ 10 ಹಸಿರು ಬೆಳೆ ಆಗ್ಬೇಕಾರ ಇದಕ್ಕೆ ಏನಂತಾರಪ್ಪ, ಏನು ಬರೀ ಕಾಣತ್ತಪ್ಪ ಬೆಳೆ ಅಂತಾರ.
ಹಾ ಹಾ. ಹೌದ್. ಹೌದ್. ಹೌದಾ? ಹೌದ್. ಹೌದ್.
ಇದಕ್ಕೆ ಚಂದ ಕಾಣ್ತತೆ.
ಹೌದ್.
ಗುಡ್ಡ ಹಾಕಂಡ ಹಾಕಂಡ ಕಡ್ಡ ಕಾಣತೈತಂದ್ರ ಏನಂತಾರ ಅದಕ್ಕ?
ಏನ್ರಿಪ್ಪ?
ಆ ಕಡ್ಡ ಕಾಣ್ತೈತಂದ್ರ ಏನಂತಾರ ಗೊತ್ತೇನ?
ಹಾ.
ಈ ಗುಡ್ಡಕ್ಕೆ ಏನಪ್ಪಾ ಅಂದ್ರೆ ಒಂದು ಕಿಮ್ಮತ್ತು ಬರುದಿಲ್ಲ, ಒಂದು ಶಿವೆ ಬರುದಿಲ್ಲ.
ಹೌದ್.
ಇಂಥ ಹಸಿರು 10 ಹಸಿರು ಇದಕ್ಕೆ ಇತ್ತಂದಪ್ಪ ಅಂದ್ರ ಎಟ್ಟು ಬರೀ ಬೆಳೆ ಐತಿ ಅಂತ ಕಸಿ ಅದಕ್ಕೊಂದು ಶೋಭೆ ಸಿಗ್ತೈತಿ.
ಹೌದ್.
ಅದನ್ನೆಲ್ಲ ಮಾಡಿದವ ಯಾರಪ್ಪ ಅಂದ್ರ ನನ್ನ ಅಪ್ಪ ಬಸವಣ್ಣಪ್ಪ.
ಹೌದಾ?
ಧರಣಿ ಮ್ಯಾಲ ಗಂಡ ಇದ್ರಿಂದ ನಡ್ದೈತಿ ಅಂತ ನಾ ಹೇಳ್ತನು.
ಹೌದ್.
ಆಕಿ ಮುಂದಿನ ಸಂಧಿ ಬಂದ ಕಸಿಂದಕ್ಕೆ ತೋಡಿ ಏನ್ ಮಾತಾಡ್ತಾಳ ನೋಡ್. ನಮ್ಮ ಗುರುಗಳು ಮಾತಾಡಿದಕ್ಕ ಹೇಳಪ್ಪ ಇರ್ಲಿ, ಯಾಕಂದ್ರೆ ಯಥಾ ಪ್ರಕಾರ ಇನ್ ಯಾಕೆ ನೋಡಿ ಇದನ್ನ ಹಾಡಿ ಕಿಸಿಂದ ನೋಡೋಣ ಹೆಂಗ ಹೆಂಗ್ ಬರ್ತಾರೋ.
ಹಾ ಹಾ ಹೌದು
ಇಲ್ಲ ಇಲ್ಲಪ್ಪ, ಏನ್ ಅನ್ನೋದಿಲ್ಲ ಯಪ್ಪ ಆಕಿ.
ಹಲೋ
ಅನ್ನೋದು ಬೇಡ ಅಂದ್ರೆ ಅನ್ನೋದು ಬಿಡ್ತನ.
ಹಲೋ, ನಾಗೇಶಿ ಮ್ಯಾಲಿನವ್ರು ಹಾಕಿರ್ತಕ್ಕಂಥ ಸವಾಲ್ನಾಗ್ರಿ ಆರನೇ ಸವಾಲ್ ನೋಡ್ರಿ.
ಹಾ ಹಾ ಆರನೇ ಸವಾಲ್ ನಾ ಹೇಳಿಲ್ಲ ಆಗ.
ಏನತ್ತಿ ದೇವಿಯು ಏನ ಧರಿಸಿದ್ದಳು?
ಹಾ ಹಾ ಹೌದು.
ಇದ್ರ ಉತ್ತರ ಹಿಂಗೈತ್ ನೋಡ್ರಿ.
ಹೆಂಗ್ರಿ?
ಅದಿತಿ ದೇವಿಯು ಗರ್ಭ ಧರಿಸಿದಳು.
ಹಾ.
ಲಿಂಗ ಪುರಾಣ ನೋಡ್ರಿ, 467 ಪುಟ ಸಂಖ್ಯೆ.
ನೋಡ್ಕೊಬರ್ರಿ ಸರ್. ಹೇ ಹಂಗ ಮಾಡಿಪ್ಪ, ನಮ್ಮ ದೂರ ಐತಿ, ನಮ್ಮ ನಟ್ಟು ಬಿಡ್ರಿ ಊಟ.
ನಿಡಗುಂದಿ ಅವರು ಹಾಕಿರ್ತಕ್ಕಂಥ ಆರನೇ ಸವಾಲ್ ನೋಡ್ರಿ. ಏನತ್ತಿ ದೇವಿಯು ಏನ ಧರಿಸಿದಳು ಅಂತೇಳಿ ಸವಾಲ್ ಹಾಕ್ಯಾರ. ಇವರು ಕೊಟ್ಟಿರ್ತಕ್ಕಂಥ ಸವಾಲ ಅದಿತಿ ದೇವಿಯು ಗರ್ಭ ಧರಿಸಿರು ಎಂಬ ನೇರವಾಗಿ ಉತ್ತರ ಕೊಟ್ಟಾರ. ಇದು ಕರೆಕ್ಟ್ ಏನ್ರೆ ಇದು ಸುಳ್ಳು ಐತ್ರು. ಇದು ಸರಿಯಾದ ಉತ್ತರ ಅಂತೇಳಿ ಸರ್ಜೋಡಿ ಮೇಳ ಅವರು ಒಪ್ಕೊಂಡಾರ.
ಏ ಒಂಬತ್ತು ಸೃಷ್ಟಿ ಬ್ರಹ್ಮನಿಂದ ಹುಟ್ಟಿ ಬರುವುದಕ್ಕ, ಒಂಬತ್ತು ಸೃಷ್ಟಿ ಬ್ರಹ್ಮನಿಂದ ಹುಟ್ಟಿ ಬರುವುದಕ್ಕ, ಯಾವ್ಯಾವ ಸೃಷ್ಟಿ ಹೇಳುವೇನೋ ಈಗ ಸದ್ಯಕ್ಕ, ಈಗ ಸದ್ಯಕ್ಕ. ಲಂಗಾದವನ್ಯಾಗ ಮಸ್ತ ಕಾಣ್ತಾಳ ಲಾವಣ್ಯ, ಲಂಗಾದವನ್ಯಾಗ ಮಸ್ತ ಕಾಣ್ತಾಳ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತ್ ನಿನಗ್ ಪುಣ್ಯ, ಫೋನ್ ನಂಬರ್ ಕೊಟ್ರ ಬರ್ತೈತ್ ನಿನ್ ಪುಣ್ಯ.
ಸತ್ತ ಮಾಡಿ ಬಂದಿ ಅನ್ನ ಹಾಡಕ, ಇಂದ ತಯಾರಾಗಿ ಬಂದಿನಿ ನಿನ್ನ ನೋಡಕ, ನನ್ನ ಜೋಡಿ ನಿಂದರಬೇಡ ಜಗಳಕ, ನನ್ನ ಜೋಡಿ ನಿಂದರಬೇಡ ಜಗಳಕ, ನನ್ನ ಮುಂದ ನಡೆದಿಲ್ಲ ನಿನ್ನ ನಾಟಕ ನಾಟಕ.
ಬ್ರಹ್ಮನಿಂದ ಮಾಡಿ ಸೃಷ್ಟಿ ಐತಿ ನೋಡಕ್ಕ, ಏ ಬ್ರಹ್ಮನಿಂದ ಸೃಷ್ಟಿ ಐತಿ ನೋಡ ನೋಡಕ್ಕ, ನಿನ್ನ ಸೃಷ್ಟಿ ಯಾವಲ್ಲೈತಿ ತೋರಸ ನಿಲ್ಲಕ, ಲೆಕ್ಕ. ಲಂಗದವನ್ಯಾಗ ಮತ್ತ ಕಾಂತಿ ಲಾವಣ್ಯ, ಲಂಗದವನ್ಯಾಗ ಮತ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತತ್ನಿ ಪುಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತತ್ನಿ ಪುಣ್ಯ.
ಹೊತ್ತ ಮಾಡಿ ಬಂದಿ ಎನ್ನ ಹಾಡಕ, ಇಂದ ತಯಾರಾಗಿ ಬಂದನು ನಿನ್ನ ನೋಡಕ. ನನ್ನ ಜೋಡಿ ನಿಂದರ ಬೇಡ ಜಗಳಕ, ನನ್ನ ಜೋಡಿ ನಿಂದರ ಬೇಡ ಜಗಳಕ, ನನ್ನ ಮುಂದ ಮಾಡಬೇಡ ನಾಟಕ ನಾಟಕ.
ದೇವಿ ಮಾಡಿ ಸೃಷ್ಟಿಯೇನ ಆತ ಹೇಳಕ್ಕ, ಏ ದೇವಿ ಮಾಡಿ ಸೃಷ್ಟಿಯೇನ ಆತ ಹೇಳಕ್ಕ, ಸಡ್ಡಾಡಿ ಹೇಳತ್ತೀನಿ ನೋಡ ನೋಡಕ್ಕ, ತಿಳಿತ ನೋಡಕ್ಕ.
ಎತ್ತ ಮಾಡಿ ಬಂದಿ ಎನ್ನ ಹಾಡಕ, ಇಂದ ತಯಾರಾಗಿ ಬಂದಿನಿ ನಿನ್ನ ನೋಡಕ.
ತಯಾರಾಗಿ ಬನ್ನಿ ನಿನ್ನ ನೋಡಕ್ಕ.
ಎತ್ತ ಮಾಡಿ ಬಂದಿ ಎನ್ನ ಹಾಡಕ, ಇಂದ ತಯಾರಾಗಿ ಬಂದಿನ ನಿನ್ನ ನೋಡಕ. ನನ್ನ ಜೋಡಿ ನಿಂದರ ಬೇಡ ಜಗಳಕ, ನನ್ನ ಜೋಡಿ ನಿಲ್ಲ ಬೇಡ ಜಗಳಕ, ನನ್ನ ಮುಂದ ನಡೆದಿಲ್ಲ ನಿನ್ನ ನಾಟಕ ನಾಟಕ.
ಮುಗುಳ್ಕೊಡ ಜಾಹಿರ್ ಆತ ಕೇಳ ರಾಯಬಾಗ ತಾಲೂಕ, ಏ ಮುಗುಳ್ಕೊಡ ಜಾಹಿರ್ ಆತ ಕೇಳ ರಾಯಬಾಗ ತಾಲೂಕ, ಎಲ್ಲ ಲಿಂಗ ಬಂದ ಅಲ್ಲಿ ನೆನದಾನ ತಕ.
ಕೇಳ ನೆನದಾನ ತಕ. ಏ, ಹೆಚ್ಚ ಮಾಡಿ ಬಂದಿ ಎನ್ನ ಹಾಡಕ,
ಇಂದ ತಯಾರಾಗಿ ಬಂದ ನಿನ್ನ ನೋಡಕ, ಹೆಚ್ಚ ಮಾಡಿ ಬಂದಿ ಅಣ್ಣ ಹಾಡಕ, ಇಂದ ತಯಾರಾಗಿ
ಬಂದಿ ನಿನ್ನ ನೋಡಕ ನೋಡಕ. ಹೆಚ್ಚ ಮಾಡಿ ಬಂದಿ ಎನ್ನ ಹಾಡಕ, ಇಂದ ತಯಾರಾಗಿ ಬಂದಿನಿ ನಿನ್ನ ನೋಡಕ. ನನ್ನ ಜೋಡಿ ನಿಂದರ ಬೇಡ ಜಗಳಕ, ನನ್ನ ಜೋಡಿ ನಿಲ್ಲ ಬೇಡ ಜಗಳಕ, ನನ್ನ ಮುಂದ ಮಾಡಬೇಡ ನಾಟಕ ನಾಟಕ.